siddaramaiah ಅವರು ಯೂ ಟರ್ನ್ ಯಾಕೆ ಹೊಡೆದ್ರು ಅಂತ?
ಏನು ಯೂಟರ್ನ್ ನೋಡಿದ್ರೆ
ಇಪ್ಪತ್ತೆರಡರ ನಂತರ ಹೋಗ್ತೀನಿ ಅಂದ್ರು, ಮತ್ತೆ ಆಮೇಲೆ ಇಲ್ಲ ಹೋಗಲ್ಲ ಅಂತಂದ್ರು.
ಅಲ್ರಿ ಅಲ್ರಿ ಅಭಿಪ್ರಾಯಗಳನ್ನ ಹೆಂಗೆ ಬೇಕಾದಂಗೆ ಹೇಳ್ಬೋದು.
ದೇವ್ರಿಗೆ ಬೇಡ.
ಯೂಟರ್ನ್ ನೋಡಿದ್ದೀನಿ, ನಾನು ಹೋಗೋಕೈತೆ ಮನ್ಸು ಹೋಗ್ತೀನಿ ಅಂತ ಹೇಳ್ಬೋದು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೋದು. ಯೂಟರ್ನ್ ನೋಡಿದ್ದೀನಿ, ಇದು ಹೇಳ್ಬಾರ್ದಂತ ರೂಲ್ಸ್.
ಅಲ್ಲ, ಒಂದೊಂದ್ ಸಾರಿ ಒಂದೊಂದು ಹೇಳಿಕೆ.
ಹಂಗೆ bjp ನೂರು ಸಲ ನೂರು ಹೇಳಿಕೆ ಕೊಟ್ಟಾರಲ್ಲ, ಅದ್ರ ಬಗ್ಗೆ ಕೇಳೋದಲ್ಲ. ನೀವೇನು bjp ಪ್ರಶ್ನೆನೇ ಕೇಳೋದಲ್ಲ. ಯಾಕೆ ಈ ವರ್ಷದಲ್ಲಿ ಯಾಕೆ ram mandir ಅಂತ ಯಾವನ್ನ ಕೇಳಿದಾರೆ? ನಾನು ಕೇಳಿಲ್ಲ. ನೀವು ಕೇಳಬೇಕಲ್ಲ ಸರ್. ನೀವು ಅಲ್ಲ ಕೇಳಿ, ನೀವು ram mandir ಇಷ್ಟು ಪ್ರಚಾರ ಯಾಕೆ ಕೊಡ್ತಿದ್ದೀರಿ? ನೀವು ನೀವು ಯಾಕೆ ಅಷ್ಟು ಪ್ರಚಾರ ಕೊಡ್ತೀರಿ? ನಮಗೂ ಪ್ರಶ್ನೆಗಳದಾವ ಕೇಳೋಕ್ಕೆ. ಅಷ್ಟೇ ಸಿಂಪಲ್. ಎಲೆಕ್ಷನ್ ಮುಗಿಯೋವರೆಗೆ ನೀವು ತೋರಿಸ್ತೀರಿ, ಎಲೆಕ್ಷನ್ ಆದ್ಮೇಲೆ ಏನು ತೋರಿಸ್ತೀರಿ?
ಸರ್, ನೀವೇ ಯಾವ ನೀವು ಯಾವ ಪ್ರಕಾರ ಚುನಾವಣೆಗೆ ಹೋಗ್ತೀರಿ?
ನಾವೇನು ಪ್ರಕಾರ ಹೋಗ್ತೀವಿ, ನೀವೇನು ತೋರಿಸ್ತೀರಿ ಅದ್ರ ಪ್ರಕಾರನೇ ಚುನಾವಣೆ ನಮ್ಮದು.
ಅಲ್ಲ, ನಿಮ್ಮ ನಿಮ್ಮ ಇತಿಹಾಸ ನೀವೇನು ಹೇಳ್ತೀರಾ?
Because you are the people are setting the trend. No no no, I am very serious. You are the people are setting the trend. You set a right trend, will have a debate on it. ಹತ್ತು ಪ್ರಮುಖ ಪ್ರಶ್ನೆಗಳು bjpಗಂತ ನೀವು ಹಾಕಿದ್ರೆ ಡಿಬೇಟ್ ಮಾಡ್ರ, ಮತ್ತೆ ಅಜೆಂಡಾ ಸೆಟ್ ಆಗುತ್ತೆ. ಅಜೆಂಡಾ ಸೆಟ್ ಪ್ರಕಾರ ನೀವು ನಮಗೆ ಪ್ರಶ್ನೆ ಕೇಳ್ತಾ ಹೋದ್ರೆ ಕಳೆದ ಹದಿನೈದು ದಿವಸದ ಬರೀ ಇದೇ ಐತೆ, ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಇದೇ ಐತೆ. ಮತ್ತು ಈಗ ಶಂಕರಾಚಾರ್ಯರು ಬೈಕಾಟ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಇದಕ್ಕಿಂತ ದೊಡ್ಡ ಉದಾಹರಣೆ ಏನು ಬೇಕು? ಶಂಕರಾಚಾರ್ಯಕ್ಕಿಂತ ಮೀರೆಲ್ಲ ಇದ್ದಾರಾ ಇವರು? ಏನ್ರಿ ಶಂಕರಾಚಾರ್ಯಕ್ಕಿಂತ ಮೀರೆಲ್ಲ ಇದ್ದಾರಾ? ಮತ್ತೆ ಇದ್ರ ಬಗ್ಗೆ ಚರ್ಚೆ ಬೇಡ. ಅವ್ರು ಏನು ಮಾಡಿದ್ರು? It they got their way, power ಇದೆ, they are misusing the power. So my humble request you all, ನೀವು ಅವರಿಗೆ ಈಗ ಪ್ರೋಗ್ರೆಸಿವ್ ಪ್ರಶ್ನೆ ಕೇಳ್ಬೇಕು ತಾನೆ. ಆ ಬೇರೆ ಕಂಟ್ರಿಗಳು ಎಷ್ಟು P H D thesis submit ಮಾಡಿದ್ದಾರೆ? ಇವತ್ತು ಚೈನಾದು ಜಿ ಡಿ ಪಿ ಏನಿತ್ತು ಹತ್ತು ವರ್ಷದಿಂದ, ಇವತ್ತು ಚೈನಾದ ಏನು ಜಿ ಡಿ ಪಿ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಡ? ಚೈನಾ ಜಿ ಡಿ ಪಿ ಏನಿತ್ತು ಗೊತ್ತಾ ಎರಡು ಸಾವಿರದ ಹದಿನಾಲ್ಕನಲ್ಲಿ? It was around ten trillion dollar. Today it is twenty trillion dollar. ನಾವು ಎರಡು ಹತ್ತು ವರ್ಷದಿಂದ ನಾವು two point two trillion dollar ಇದ್ರೆ ಇವಾಗ around three point five trillion dollar ಇದ್ದೀವಿ. ಚೈನಾ ಹತ್ತು ಟ್ರಿಲಿಯನ್ ಡಾಲರ್ ಮುಂದೆ ಹೋಗಿದೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಮತ್ತು ವಿಶ್ವಗುರು ನಾನು ಭಾಳ ಪವರ್ಫುಲ್ ಅಂತಿರಲ್ಲ, ಮತ್ತೆ ಯಾರ ಬಗ್ಗೆ ಕಾಂಪೀಟ್ ಮಾಡ್ತೀರಾ? ನೇಪಾಲ್ ಬಗ್ಗೆ ಕಾಂಪೀಟ್ ಮಾಡ್ತೀರಾ? You want to compete Sri Lanka? You want to compete compete with Bangladesh? Today Bangladesh is having a better G D P. Afghanistan is having a better dollar to rupee. Afghanistan rupee is much more stronger than Indian rupee today. You want to debate on this?